ನಾಟಕ ಅಂತ ಹೇಳ್ತಾರೆ ಯತ್ನಾಳ್ ಅವರು.
ಅದ್ರ ಬಗ್ಗೆ ಗೊತ್ತಿಲ್ಲ ನನಗೆ. ಏನೋ ಪಾಸಿಟಿವ್ ಡೆವಲಪ್ಮೆಂಟ್ ಕೇಳದಿದ್ರೆ ಕೇಳಿ. ಇವೆಲ್ಲ ಇದೆ.
ನೀವು ಸ್ವಲ್ಪ ಜಿಲ್ಲಾದ್ದು ಹೇಳಿಬಿಡ್ರಿ ಸರ್, ಹೆಂಗೆ ಹೆಂಗೆ.
ಜಿಲ್ಲಾದಲ್ಲಿ ನೋಡಿ, ಏಳು ತಾರೀಕು ನಾವೊಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಇಡೀ ಕಲ್ಯಾಣ ಕರ್ನಾಟಕದ್ದು ಒಂದು ಪ್ರೊಟೆಸ್ಟ್ ಅಗೇನ್ಸ್ಟ್ ಕೇಂದ್ರ ಸರ್ಕಾರದ ವಿರುದ್ಧ, ಬೆಲೆ ಏರಿಕೆ ವಿರುದ್ಧ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ ರಾಯಚೂರಲ್ಲಿ. ಇಡೀ ಕಲ್ಯಾಣ ಕರ್ನಾಟಕದ ಒಂದು ಪ್ರೊಟೆಸ್ಟನ್ನು ನಾವು ರಾಯಚೂರಲ್ಲಿ ಮಾಡ್ತಾ ಇದ್ದೀವಿ. ಯಾಕಂದರೆ ಕೇಂದ್ರ ಸರ್ಕಾರ ಇದು ಸಾಮಾನ್ಯ ಜನರ ವಿರೋಧಿ ಸರ್ಕಾರ ಇದೆ. ಬೆಲೆ ಏರಿಕೆ ಅವ್ರು ಮಾಡಿಬಿಟ್ಟು ನಮಗೆ ನೀವು ಬೆಲೆ ಏರಿಕೆ ಮಾಡಿದರೆ ಅಂತ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಇವರು. ಹಾಗಾಗಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸೋದಕ್ಕೆ ಮತ್ತು ಅಂತಾರಾಷ್ಟ್ರೀಯ ಮಾರ್ಕೆಟ್ನಲ್ಲಿ ಕಚ್ಚಾ ತೈಲ ಬೆಲೆ ಕೆಳಗೆ ಬಿದ್ದರೂ ಕೂಡ ಇವರು ಪೆಟ್ರೋಲ್ ಡೀಸೆಲ್ ದರ ಏರಿಸ್ತಾ ಇದ್ದಾರೆ. ಅಂದರೆ ಇವ್ರು ಎಷ್ಟು ಜನ ವಿರೋಧಿ ಇದ್ದಾರೆ ಅನ್ನೋದಕ್ಕೆ ಇದೇ ದೊಡ್ಡ ಒಂದು ಸಾಕ್ಷ್ಯ ಅಂತ ನನ್ನ ಭಾವನೆ.
ಸರ್, ಜಿಲ್ಲೆಯಲ್ಲಿ ಅಕ್ರಮ ಮರಳು ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ಬಹಳ ದಿನದಲ್ಲಿದ್ದಾನು ಸಮಸ್ಯೆ ಐತಿ. ಅದು ಓಪನ್ ಇದೇ ಲಿಂಗಸಗೂರಿನಲ್ಲಿ ಹಿಂದಕ್ಕೆ ಬಸ್ ಸ್ಟ್ಯಾಂಡ್ ಸರ್ಕಲಿಗೆ ಸಿ ಸಿ ಕ್ಯಾಮ್ರಾಗಳಿದ್ದು ಡಿಪಾರ್ಟ್ಮೆಂಟ್ನವೇ.
ಓಪನ್ ಇದೆ. ಹ್ಞೂ
ಎಲ್ಲೂ ಹೋಗಿ ಹಿಡಿಯೋದು ಬೇಕಾಗಿಲ್ಲ. ಆ ಸರ್ಕಲ್ಗೆ ಮತ್ತೆ ಸಿ ಸಿ ಕ್ಯಾಮ್ರಾ ಕೂಡಿಸ್ತಾರೆ. ಗಾಡಿಗಳು ಎಷ್ಟೊತ್ತಿನಾಗ ಪಾಸ್ ಆಗ್ತಾವ ಏನಂತ ಅಂದ್ರೆ ಒಂದು ಉದಾಹರಣೆ ಇದು. ಇದು ಒಂದು ಲಿಂಗಸೂರು ಹೇಳಕತ್ತಿಲ್ಲ, ಇದು ಜಿಲ್ಲಾದಲ್ಲಿ ಸೇಮ್ ಐತಿ. ಅಧಿವೇಶನ ತನಕ ಚರ್ಚೆ ಆಯ್ತು ನಮ್ಮ ರಾಯಚೂರ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಏನು ಕಠಿಣ ಕ್ರಮ?
ಈಗ ನೋಡಿ, ಈಗಾಗಲೇ ನಾನು ಕಳೆದ ಮೀಟಿಂಗಲ್ಲೇ ಡೆಪ್ಟಿ ಕಮಿಷನರ್ಗೆ ಮತ್ತು ಎಸ್ ಪಿಗೆ ನಿರ್ದೇಶನ ಕೊಟ್ಟಿದ್ದೀನಿ. ಜಿಲ್ಲೆಯಲ್ಲಿ ಯಾವುದು ಮಳೆಗ ಅಂದರೆ ಅಕ್ರಮ ಮರಳುಗಾರಿಕೆಗೆ ಅವಕಾಶ ಕೊಡಬಾರ್ದು ಅಂತಕ್ಕಂಥ ಸೂಚನೆ ಕೊಟ್ಟಿದ್ದೀನಿ. ಸಾಕಷ್ಟು ಮೇಜರ್ ಅಕ್ರಮ ಮರಳುಗಾರಿಕೆ ನಡೀತಾ ಇರೋದು ದೇವದುರ್ಗದಲ್ಲಿ ಅಂತ ನಮಗೆ ಮಾಹಿತಿ ಇರೋದ್ರಿಂದ ದೇವದುರ್ಗು ಮತ್ತು ಮಾನ್ವಿ ಸರ್ಟನ್ ಭಾಗದಲ್ಲಿ ಅದೆಲ್ಲ ನಿಯಂತ್ರಣಕ್ಕೆ ಬಂದಿದೆ ಅಂತಕ್ಕಂಥದ್ದು ಮಾಹಿತಿ ನಮಗೆ ಅಧಿಕಾರಿಗಳು ಕೊಟ್ಟಿದ್ದಾರೆ. ಆಮೇಲೆ ಈಗ ಮೈನ್ಸ್ ಡಿಪಾರ್ಟ್ಮೆಂಟು ಕೂಡ ಒಂದು ಇದನ್ನು ಜಾಸ್ತಿ ಅಂದರೆ ಇವ್ರಿಗೇನು ನಾವು ಹಟ್ಟಿ ಗೋಲ್ಡ್ ಮೈನ್ಸಿಗೆ ಕೊಟ್ಟಿದ್ದೀವಿ, ಸರಿಯಾಗಿ ನಿರ್ವಹಣೆ ಮಾಡೋಕ್ಕಾಗ್ತಾ ಇಲ್ಲ, ನಾವೇ ನೇರವಾಗಿ ಆಕ್ಷನ್ ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನು ಮೈನ್ಸ್ ಡಿಪಾರ್ಟ್ಮೆಂಟ್ ತೊಗೊಂಡಿದ್ದಾರೆ. ಹಾಗಾಗಿ ಈಗ ಕೆಲವೊಂದು ಟೆಂಡ್ರು ಕರೆದಿದ್ದಾರೆ ಅನಿಸುತ್ತೆ. ಹಾಗಾಗಿ ಇದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪಾರದರ್ಶಕವಾಗಿ ಟೆಂಡರ್ ಕರೆದು ಅವರಿಗೆ ಅಲಾಟ್ ಮಾಡೋದ್ರಿಂದ ಇದು ಅಕ್ರಮ ಮರಳುಗಾರಿಕೆ ಕಂಟ್ರೋಲಲ್ಲಿ ಬರ್ತದೆ, ನಮಗೆ ರಾಜಸ್ವಕ್ಕೆ ರಾಯಲ್ಟಿನೂ ಬರ್ತದೆ ಅಂತಕ್ಕಂಥ ನಿರ್ಣಯ ಮೈನ್ಸ್ ಡಿಪಾರ್ಟ್ಮೆಂಟ್ ತೆಗೆದುಕೊಂಡಿದೆ. ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ನಾನು ಡೆಪ್ಟಿ ಕಮಿಷನರ್ ಹೇಳಿದ್ದೀನಿ.
ಸರ್, ಇದು ಎಸ್ ಎಲ್ ಸಿ ರಿಸಲ್ಟ್ ನಮ್ಮ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಭಾಗದಾಗ ಸಂಪೂರ್ಣ ಕುಸಿದು ಸರ್ ರಿಸಲ್ಟ್ ಈ ಸರಿ. ಇಲ್ಲಿ ಶಿಕ್ಷಕರ ಕೊರತೆ, ಬರೀ ಅತಿಥಿ ಶಿಕ್ಷಕರ ಮೇಲೆ ಅವಲಂಬನೆ.
ಈಗ ನೋಡಿ, ನಮಗೆ ನೀವು ಹೇಳೋದು ನಿಜ ಇದೆ.